ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಟೊಮೆಟೊದ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ವಿಜಯಪುರ ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ನೂರರಿಂದ ಎರಡು ನೂರ ನಲ್ವತ್ತು ರೂಪಾಯಿ, ಒಂದು ನೂರು ರೂಪಾಯಿದಿಂದ ಎರಡು ನೂರು ಎರಡು ನೂರ ನಲ್ವತ್ತು ರೂಪಾಯಿವರೆಗೆ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ವಿಜಯಪುರ ಮಾರ್ಕೆಟ್ನಲ್ಲಿ ಬೆಲೆಯನ್ನು ಹೊಂದಿದೆ. ಹಾಗೆ ಮತ್ತೊಂದು ಮಾರುಕಟ್ಟೆ ಆದಂಥ ಚಿಕ್ಕಬಳ್ಳಾಪುರದಲ್ಲಿ ಹತ್ತು ಕೆ ಜಿ ಟೊಮೆಟೊ ಬ್ಯಾಗ್ಗೆ ಎರಡು ನೂರು ರೂಪಾಯಿದಿಂದ ಮುನ್ನೂರ ಮೂವತ್ತು, ಎರಡು ನೂರರಿಂದ ಮುನ್ನೂರ ಮೂವತ್ತು ನಡೀತಾ ಇದೆ. ಹಾಗೆ ಬದಾಮಿ ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಟೊಮೆಟೊ ರೇಟು ನೂರರಿಂದ ಎರಡು ನೂರು ರೂಪಾಯಿವರೆಗೆ ನಡೀತಾ ಇದ್ದು, ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ನೂರ ಇಪ್ಪತ್ತು ರೂಪಾಯಿದಿಂದ ಎರಡು ನೂರ ನಲವತ್ತು. ಹಾಗೆ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ಎರಡು ನೂರು ರೂಪಾಯಿದಿಂದ ಎರಡು ನೂರ ಐವತ್ತು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ನೋಡಬಹುದು ಬೆಳಗಾವಿ. ಬೆಳಗಾವಿಯ ಮಾರುಕಟ್ಟೆಯಲ್ಲಿ ಒಂದು ನೂರ ಇಪ್ಪತ್ತು ರೂಪಾಯಿದಿಂದ ಹಿಡಿದು ಎರಡು ನೂರು, ಒಂದು ನೂರ ಇಪ್ಪತ್ತರಿಂದ ಎರಡು ನೂರು ರೂಪಾಯಿವರೆಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ಇದೆ. ಹಾಗೆ ಮೈಸೂರು ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ಎರಡು ನೂರರಿಂದ ಮುನ್ನೂರ ಐವತ್ತು ರೂಪಾಯಿವರೆಗೆ ರೇಟು ನಡೀತಾ ಇದ್ದು, ಹಾಗೆ ಇನ್ನೊಂದು ಮಾರುಕಟ್ಟೆ ಜಮಖಂಡಿ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿಯ ಟೊಮೆಟೊಗೆ ನೂರು ರೂಪಾಯಿದಿಂದ ಎರಡು ನೂರ ಇಪ್ಪತ್ತು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಇದು ಇಂದಿನ ಟೊಮೆಟೊದ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.